ಕೇರಿ ಅಮೋಘ ಸಿದ್ಧಗ ಮತ್ತು ಮುರುಷಿದ್ಧಗ ಏನು ಸಂಬಂಧ?
ಓಂ ಶ್ರೀ ಮುರಸಿದ್ದೇಶ್ವರಾಯ ನಮಃ.
ಪ್ರಥಮದಲ್ಲಿ ಬಂದು ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರನ ಪಾದಾರವಿಂದಕ್ಕೂ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ಅದೇ ರೀತಿ ಅವನ ಪರಮ ಶಿಷ್ಯನಾದಂತ ಯಾರಪ್ಪ ಅಂದ್ರ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ ವಾಸಗೈದಂತ ನನ್ನಪ್ಪ ಅಲ್ಲದ ಅವಗಾಡ ದೇವರ, ಸೋಮಘಾತಕ ದೇವರು, ವಿದ್ಯೆಕೋರ ದೇವರ, ಬುದ್ಧಿಕೋರ ದೇವರ, ಜೀವಕುಮಿನಿ ದೇವರ, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಸೂರಾಮದೇವಿ ಸುತ ಬರಮದೇವರ ಕಂದ, ಕಾಮರತಿಯ ಹಿರಿಯ ಕಳುವಿ ನಾರಾಯಣಗೌಡನ ಅಳಿಯ ಅನಿಸಿಕೊಂಡಿರುವಂತ ನನ್ನಪ್ಪ ಲಿಂಗವೀರನ್ನ ಪಾದಕ್ಕೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಅದೇ ರೀತಿ ಅವನ ಪರಮ ಶಿಷ್ಯನಾದಂತ ಯಾರಪ್ಪ ಅಂದ್ರ ಸೊಲ್ಲಾಪುರ ಜಿಲ್ಲೆ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ವಾಸಗೈದಂತ ನನ್ನಪ್ಪ ಮಾತಿನೊಳಗಿನ ಮಾಣಿಕ್ಯ, ಮಾರಗದೊಳಗಿನ ಮಾಣಿಕ್ಯ, ಈ ಕಲಿಯುಗದಲ್ಲಿ ಕೈಲಾಸ ಎನಿಸಿಕೊಂಡಿರುವಂತ ನನ್ನಪ್ಪ ಹುಲಜಂತಿ ಗ್ರಾಮದಲ್ಲಿ ವಾಸಗೈದಂತ ಮುತ್ತಿಳ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಅದೇ ರೀತಿ ಇವತ್ತಿನ ದಿವಸ ನನ್ನ ಮ್ಯಾಳಿಗೆ ಮತ್ತು ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರುವಂತ ಇದೇ ಗ್ರಾಮದಲ್ಲಿ ಹಳ್ಳದ ದಡಿಯಲ್ಲಿ ವಾಸಗೈದಂತ ನನ್ನಪ್ಪ ಹುತ್ತಿನ ಒಳಗಿನ ಹುಲಿ ಅನಿಸಿಕೊಂಡಿರುವಂತ ಸತ್ಯವಂತ ಮುರಾರ್ಲಿಂಗನನ್ನು ಸಂಧಿಗೆ ಸಾವಿರ ಸಲ ವಂದಿಸುತ್ತ ಅದೇ ರೀತಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾದಂಥವ್ರು ಯಾರಪ್ಪ ಅಂದ್ರ ಆದಿಶಕ್ತಿ ಏಳಮ್ಮ ದೇವಿ ಪಾದಾರವಿಂದಕ್ಕೂ ನನ್ನ ನತಮಸ್ತಕವನ್ನು ಹಚ್ಚಿ ಬೇಡಿಕೊತ್ತ
ಏನು ಮಾಡ್ಬೇಕ್ರಿ ಸರ? ಸಲ್ಲಿಸುತ್ತ ಯಾರಿಪ್ಪ? ಸುಕ್ಷೇತ್ರ ನನ್ನಪ್ಪ ಹೌದು ಹೌದು. ಯಾರಿಪ್ಪ? ಆಹಾ. ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ? ಸುಕ್ಷೇತ್ರ ನನ್ನಪ್ಪ ಆಹಾ. ಯಾರಿಪ್ಪ? ಆಹಾ. ಸಲ್ಲಿಸುತ್ತ ಯಾರಿಪ್ಪ? ಆಹಾ ನನ್ನಪ್ಪ ಆಹಾ ಯಾರಿ? ಹೌದು ಹೌದು. ಯಾರಿಪ್ಪ? ಆಹಾ ಬೇಡಿಕೊಳ್ಳುತ್ತಾ
ಬೇಡಿಕೊಳ್ಳುತ್ತ ಅದೇ ರೀತಿ ವೀರಣ್ಣ ಇವತ್ತಿನ ದಿವಸ ನಮ್ಮ ಜೋಡಿ ಸರಜೋಡಿ ಕಲಾವಿದರು ಹಾಡ್ಲಕ್ಕೆ ಯಾರು ಬಂದಾರಪ್ಪ ಅಂದ್ರ ಯಾರಪ್ಪ ಅಂದ್ರ ಬೆಳಗಾವ ಜಿಲ್ಲೆ ಅಥಣಿ ತಾಲೂಕಿನ ಸುಕ್ಷೇತ್ರ ಬರಮಕೋಡಿ ಮಳಗಾಲ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದವರು ಯಾರಪ್ಪ ಅಂದ್ರ ರಾವ್ಸೋನ್ನ ಮತ್ ರವಿ ಅಣ್ಣ ಅವರು ಇವತ್ತಿನ ದಿವಸ ಉಮರಾಣಿ ಗ್ರಾಮಕ್ಕೆ ಬಂದಾರಂದ್ರ ಉಮರಾಣಿ ಮ್ಯಾಳಿನ ವತಿಯಿಂದ ಅವ್ರಿಗೆ ನಮಸ್ಕಾರಗಳನ್ನು ಹೇಳಿ ಯಾಕಪ್ಪ ಅಂದ್ರ ಬೀರಣ್ಣ ಜ್ಞಾನಿಗಳಾದಂಥವ್ರು ಒಂದು ಮಾತಿನಲ್ಲಿ ಹಿಂಗ ಹೇಳ್ಯಾರ, ಭಕ್ತಿಯಿಂದಲೇ ಯುಕ್ತಿ, ಭಕ್ತಿಯಿಂದಲೇ ಶಕ್ತಿ.
ಆಹಾ ಯಾರಿ ಬಂದಾರಿ ಸರ? ಆಹಾ ಸುಕ್ಷೇತ್ರ ಆಹಾ ಹೌದು ಹೌದು, ಇವ್ರು ದೊಡ್ಡ ಸಂಗ್ರಿಪ್ಪ. ಹೌದು ಹೌದು. ಹೇಳುತ್ತಾ ಆಹಾ ಏನ್ ಹೇಳ್ತಾರಿಪ್ಪ ಮಾತ? ಹೌದು ಹೌದು ಶಕ್ತಿ.
ಹೌದಲ್ಲ?
ಆಹಾ
ಭಕ್ತಿ ವಿರಕ್ತಿ ಎಳೆದರೆ ಈ ಜಗದಲ್ಲಿ ನಿನಗ ಮುಕ್ತಿ ಇಲ್ಲಂದ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು, ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಅದು ಮುಂದಿನ ಸಂಧಿಗೆ ಹೇಳೋಣ ಬರೋಣ, ಬಹಳ ಮಾತಾಡಿ ಟೈಮ್ ವೇಸ್ಟ್ ಮಾಡ್ಲಾರ್ದ.
ಆಹಾ. ಆಹಾ
ಇವತ್ತಿನ ದಿವಸ ನಾವು ಮತ್ತು ಸರಜೋಡಿ ಕಲಾವಿದರು ಕೂಡಿಕೊಂಡು ಆ ಏಳಮ್ಮ ದೇವಿಯ ಜಾತ್ರೆ ನಿಮಿತ್ತವಾಗಿ ಅತಿ ವಿಜೃಂಭಣೆಯಿಂದ ಭಜನೆ ಕಾರ್ಯಕ್ರಮವನ್ನು ಸಲ್ಲಿಸೋಣ.
ಆಹಾ ಹೌದು ಹೌದು.
ಯಥಾ ಪ್ರಕಾರವಾಗಿ ಯಾರಪ್ಪ ಅಂದ್ರೆ ಕಮಿಟಿಯವ್ರಿಗೆ ಒಂದು ನಿರ್ಣಯ ಏನಂದ್ರ ಅವ್ರು ವಿನಂತಿ ಮಾಡ್ಕೊಂಡು ನಾ ಏನು ಕೇಳತ್ತೀನಿಪ್ಪ ಅಂದ್ರೆ ನಮಗೊಂದು ಎಷ್ಟು ನಿಮಿಷ ಮಾತಾಡ್ಲಕ್ ಕೊಡ್ತೀರಿ, ಟೈಮಿಂಗ್ ಅಷ್ಟು ಕೊಡ್ರಿ.
ಏನ್ರಿ ಸರ? ಹೌದು ಹೌದು.
ಯಾಕಪ್ಪ ಅಂದ್ರೆ ನಾವು ಮಾತಾಡೋ ಹೊತ್ನಾಗ ನೀವು ಕುಂಡ್ರಿ ಕುಂಡ್ರಿ ಅಂದ್ರೆ ಸರಜೋಡಿ ಮಾಸ್ತರ್ಗ ನಮಗ ಒಂದ್ ಸ್ವಲ್ಪ ಇನ್ಸರ್ಟ್ ಆದಂಗ ಆತ್.
ಹೌದು ಹೌದು.
ಹತ್ತು ನಿಮಿಷ ಕೂಡ್ರಿ, ಹದಿನೈದು ನಿಮಿಷ ಕೂಡ್ರಿ, ಇಲ್ಲಂದ್ರೆ ಏಳು ನಿಮಿಷನಾಗ ಮುಗಿಸ್ರಿ ಅಂದ್ರೆ ಮುಗಿಸ್ತೀವಿ ನಾವು.
ಹೌದು ಹೌದು.
ಯಾಕಪ್ಪ ಅಂದ್ರೆ ಸರಜೋಡಿ ಕಲಾವಿದ್ರು ಹೆಂಗಂದ್ರ ಅವರು ಬಹಳ ಬಲ್ಲವರು, ಮಾರ್ಮಿಕ ವಿಷಯ ಮಾತಾಡ್ತಾರ್ರಿ.
ಆಹಾ
ಅದಕ್ಕೆ ಬಹಳ ಮಾತಾಡಿ ಬೀರ ನಾ ಮಾತು ವ್ಯರ್ಥಗಳಿಲ್ಲಾರ್ದ ಕಮಿಟಿ ಅವ್ರು ಮುದುಕು ಮಾಸ್ತರ್ ಅದಾರು, ಹೆಂಗ ಬಂದು ವಿಷಯ ಇಡಿರ್ತಾರ, ವಿಷಯ ಹಿಡ್ಕೋತ ಪ್ರಶ್ನೆ ಮಾಡ್ಕೋತ
ಏನ್ ಮಾಡ್ಬೇಕ್ರಿ ಸರ? ಹೌದು ಹೌದು.
ಆಹಾ.
ನಾವು ಸರಜೋಡಿ ಕಲಾವಿದರು ಹೋಗ್ತೀವಿ ಅಂತ ಹೇಳಿ ಒಂದು ವಿನಂತಿ ಐತಿ.
ಹೌದು ಹೌದು.
ಸಭಿಕರಲ್ಲಿ ಎರಡು ಮೇಳ್ನವ್ರಿಗೆ ಒಂದು ಹೇಳೋದಂದ್ರೆ, ಒಂದು ಯಾವುದೋ ಒಂದು ವಿಷಯ ತೊಗೊಂಡ್ರು ಒಂದು ದಾನ ಮತ್ತು ಒಂದು ಧರ್ಮ, ನೀವು ಯಾವ್ದು ಆಯ್ಕೆ ಮಾಡ್ತೀರಿ ಮಾಡಿ ಒಂದ, ಮತ್ತೊಂದು ಸಿದ್ಧಾಟಿಗೆ ಒಂದು ಏನು ಹೇಳ್ತೀರಿ, ಒಂದು ಪ್ರಶ್ನೆ ಇಡುದೈತಿ, ಮತ್ತು ಅದನ್ನ ಸಂದಿಗೆ ಸಂದ್ ಖುಲ್ಲ ಆಗ್ಬೇಕು.
ಹೌದು
ಹಾಂ, ಮತ್ತು ನನಗೆ ಬರಂಗಿಲ್ಲಪ್ಪ ಅಂದ್ರೆ ಬರಲ್ಲ ಅಂತ ಹೇಳ್ಬೇಕು, ಬರ್ತೈತಿ ಅಂದ್ರೆ ಬರ್ತೈತಿ ಅಂತ ಹೇಳ್ಬೇಕು.
ಹೌದು ಹೌದು.
ಮತ್ತು ಮಾತಾಡೋ ಹೊತ್ನಾಗ ಭಾಳ ಟೈಮ್ ವೇಸ್ಟ್ ಮಾಡ್ಲಾರ್ದ ನಿಮ್ದು ಎಂಟ್ಲ ಹತ್ತು ನಿಮಿಷ, ಎರಡು ಮೇಲೆ ಹತ್ತು ಹತ್ತು ನಿಮಿಷ ಟೈಮ್ ಕೊಡ್ತೈತಿ.
ಆಹಾ.
ಆ ಹತ್ತು ಹತ್ತು ನಿಮಿಷದಾಗ ನಿಮ್ಮ ಎಲ್ಲ ನಿಮ್ಮ ಪ್ರಶ್ನೆಗಳು ಹೇಳಿ ಉತ್ತರ ಬಿಡುಗಡೆ ಆಗ್ಬೇಕು.
ಹೌದು ಹೌದು.
ಅದಕ್ಕೆ ಬೇರನ್ನ ಕಮಿಟಿಯವರು ಒಂದು ನಿರ್ಣಯ ಹೇಳ್ಬಿಟ್ಟಾರ.
ಏನ್ ಮಾಡ್ಬೇಕ್ರಿ ಸರ? ಏನ್ ಹೇಳ್ಯಾರಿ?
ಏನಪ್ಪಾ ಅಂದ್ರ ದಾನ ಅಥವಾ ಧರ್ಮ ಯಾವ್ದು ವಿಷಯ ಬೆಳೆಸ್ತೀರಿ ಬೆಳೆಸ್ರಿ, ಮತ್ತ ಸಿದ್ಧಾಟಿಗೆ ವಿಷಯದಾಗ ಒಂದು ವಿಷಯ ಇಟ್ಕೋತ ಟೈಮಿಂಗ್ ಹತ್ತು ನಿಮಿಷ ಕೊಟ್ಟಾರ.
ಹಾ ಹಾ. ಹೌದು ಹೌದು. ಹಾ ಹಾ. ಬರ್ತೈತಿ ಅಂದ್ರೆ ಬರ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಬರೋಬರಿತಿ ಬೇರನ.
ಹಾ ಹಾ.
ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಆ ತಾಯಿ ನಮಗೆ ಎಷ್ಟು ಬುದ್ಧಿ ಕೊಡ್ತಾಳ ಅಷ್ಟು ನಾವು ಮತ್ತು ಸರೋಜೋಡಿ ಕಲಾವಿದರ ಪ್ರತಿಪಾದನೆ ವಿಷಯ ಮಾಡೋದೈತಿ.
ಹೌದು ಹೌದು.
ಅದಕ್ಕಿರ್ಲಿ ವೀರಣ್ಣ, ಇವತ್ತಿನ ದಿವಸ ಏನಪ್ಪಾ ಅಂದ್ರ ಇವತ್ತಿನ ದಿವಸ ಕಮಿಟಿ ಅವ್ರ ಅವ್ರಿಗೆ ಹಿಡಿಯತ್ರಿ, ನಾವು ಹಿಡ್ಕೊಂಡ್ ಚಾಲು ಅನ್ನೋತಿರಿ.
ಹಾ ಹಾ. ಹೌದು ಹೌದು.
ಅದಕ್ಕಿರ್ಲಿ ಬೀರಣ್ಣ, ಕಮಿಟಿ ಅವ್ರ ನಿರ್ಣಯ ಕೇಳಿ.
ಹಾ ಹಾ. ನಮ್ಗ ಹಿಡಿಯತ್ ಹೇಳ್ಯಾರಿ ಪಾಪ ಇಷ್ಟ.
ಈ ಇವತ್ತಿನ ದಿವಸ ಏನಪ್ಪಾ ಅಂದ್ರ ಆದಿಶಕ್ತಿ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ನೀವು ಇವತ್ತಿನ ದಿವಸ ಇಲ್ಲಿ ಹಾಡ್ಲಕ್ಕ ಬಂದೀವಪ್ಪ ಅಂದ್ರ ಹೌದಲ್ಲ?
ಹಾ ಹಾ. ಹೌದು ಹೌದು.
ಯಾಕಪ್ಪ ಏನೋ ಒಂದು ಚಿಕ್ಕ ಮಕ್ಕಳು ಈಗ ಒಂದ್ ಎರಡ್ ಮೂರ್ ತಿಂಗಳಾಯ್ತು ಮ್ಯಾಳ್ ಮಾಡಿ, ಈಗ ಮಾಸ್ತರ್ಗೆ ಹೇಳಿದ ಬಳಿಕ ಏನಂದ್ರು, ಇರ್ಲಿ ಆದಿಶಕ್ತಿ ಅದ ಏನಪ್ಪ ಏಳಮ್ಮ ತಾಯಿ ಆಶೀರ್ವಾದ ಈ ಮ್ಯಾಳಿಗೆ ಆಗ್ಲತ್ತ ಹೇಳಿ ನಮಗ್ ಭಂಡಾರ ಕೊಟ್ಟಾರ.
ಹೌದು ಹೌದು. ಹೌದು ಹೌದು.
ಇವತ್ತಿನ ದಿವಸ ಏನೋ ನಮಗ ತಾಯಿ ಜೀವದಾನ, ಈ ಕಲಿಯುಗದಾಗ ಹುಟ್ಟಿ ಬರಬೇಕಂದ್ರ ಆ ತಾಯಿ ಆಶೀರ್ವಾದ ನಮಗ ಜೀವದಾನ ಕೊಟ್ಟಾಳಪ್ಪ ಅಂದ್ರೆ ಇವತ್ತಿನ ದಿವಸ ದಾನ ಶ್ರೇಷ್ಠ ಐತ್ರಿ.
ಹೌದು ಹೌದು. ಹೌದು ಹೌದು ಹೌದು. ಹಾ ಹಾ.
ಹೌದಲ್ಲ ಬೀರಣ್ಣ? ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಮುಂದಿನ ಸಂಧಿಗೆ ನಾವು ದಾನದ ವಿಷಯ ಮಾತಾಡ್ಕೋತ ಹೋಗ್ತೀವಿ, ಸರಜೋಡಿ ಕಲಾವಿದರ ಧರ್ಮದ ವಿಷಯ ಬೆಳೆಸೋತ್ ಹೋಲಿ ಅಂತ ಹೇಳಿ ಸರಜೋಡಿ ಕಲಾವಿದರಿಗೆ ಒಂದು ಹಾಲು ಮತದ ವಿಷಯ ಸಿದ್ಧಾಟಿಗೆ ವಿಷಯ ರೀ.
ಹೇಳಿ. ಏನ್ರಿ ಸರ?
ಏನಪ್ಪಾ ಅಂದ್ರ ಅವರ ಗುರು ಯಾರ? ಅರಕೇರಿ ಅಮೋಘ ಸಿದ್ಧ.
ಹಾ ಹಾ. ಅಮೋಘ ಸಿದ್ಧ.
ಹೌದಲ್ಲ? ಅರಕೇರಿ ಅಮೋಘ ಸಿದ್ಧಗ ಮತ್ತು ಮುರುಸಿದ್ಧಗ ಏನು ಸಂಬಂಧ?
ಹೌದು ಹೌದು ಹೇಳ್ತಾರ್ರಿ ಸರ.
ಕಮಿಟಿ ಅವ್ರು ಬರ್ಕೊಳ್ಳೋರಿದ್ರ ಬರ್ಕೊಳ್ಳಿ, ಇರ್ಲಿ ಬೀರಣ್ಣ, ಯೂಟ್ಯೂಬ್ ಇಲ್ಲೇ ಮುಂದೈತಿ.
ಹಾ ಹಾ. ಹೌದು ಹೌದು.
ಸರಜೋಡಿ ಕಲಾವಿದರಿಗೆ ಏನಪ್ಪಾ ಅಂದ್ರ ಅರಕೇರಿ ಅಮೋಘ ಸಿದ್ಧಗ ಮುರುಸಿದ್ಧಗ ಏನು ಸಂಬಂಧ?
ಹೌದು ಹೌದು ಹೇಳ್ತಾರ್ರಿ ಸರ.
ಹತ್ತು ನಿಮಿಷ ಟೈಮ್ ಕೊಟ್ಟವ್ರು ಯಾರ ನಿಮ್ ಯಾರು ಮೊಬೈಲ್ ಟೈಮಿಂಗ್ ಹಚ್ಕೊಂಡ್ ನಿಂತು ಮಾತಾಡ್ರು ಏನು ಅಡ್ಡಿ ಇಲ್ಲ.
ಹೌದು ಹೌದು.
ಅದಕ್ಕೆ ಇರ್ಲಿ ಬೀರಣ್ಣ, ಯಥಾ ಪ್ರಕಾರವಾಗಿ ಸತ್ಯ ಸುಂದರವಾದಂತ ಒಂದು ಚಾಲನ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಕೊಡೋಣ.
ಹೌದು ಹೌದು ಹೌದು.